ಆರು ಅಧ್ಯಾಯಗಳು. ಹ್ಮ್? ಮೊದಲನೇ ಬರೋದು ತಮೋಗುಣ, ಆಮೇಲೆ ರಜೋಗುಣ, ಆಮೇಲೆ ಸತ್ವಗುಣ. ಒಂದರಿಂದ ಆರನೇ ಅಧ್ಯಾಯದೊಳಗೆ ಮಧುಕೈಟಭರು ಹಿಡ್ಕೊಂಡು ಎಷ್ಟು ರಾಕ್ಷಸರು ಬರ್ತಾರೆ. ಹ್ಮ್? ಇವರೆಲ್ಲ ತಮೋಗುಣದಲ್ಲಿರುವಂಥವ್ರು. ತಮೋಗುಣಗಳಿಂದ ಏನಾಗ್ತದ ಮನುಷ್ಯನಿಗೆ ಅನ್ನುವಂಥದ್ದು. ಆವಾಗಲೇ ಈ ಬೃ ಪೃಥ್ವಿ ಹುಟ್ಟಿತು, ಬ್ರಹ್ಮಾಂಡ ಹುಟ್ಟಿತು. ನೆಕ್ಸ್ಟ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ಅಧ್ಯಾಯವರೆಗೆ ರಾಜಸ ಗುಣ ಅಲ್ಲಿ. ಹ್ಮ್? ಹನ್ನೆರಡನೇ ಅಧ್ಯಾಯವರೆಗೂ ರಾಜಸ ಗುಣ. ಅಲ್ಲೆಲ್ಲ ರಾಜರು ಬರ್ತಾರೆ, ದೇವಿಗೆ ಅವರಿಗೆ ಸಂಭಾಷಣೆ ಆಗ್ತದೆ. ಹ್ಮ್? ರಾಜರ ಕತ್ತಿನಲ್ಲಿ ಅದು ಒಂದು ಆರು ಅಧ್ಯಾಯ ನಡೀತದೆ. ಆಮೇಲೆ ಹದಿಮೂರರಿಂದ ಹದಿನೆಂಟನೇ ಅಧ್ಯಾಯದಲ್ಲಿ ಸತ್ವಗುಣಗಳನ್ನು, ತತ್ವಗಳನ್ನು ತುಂಬಿರ್ತಾರೆ. ಅದಕ್ಕೆ ಅದಕ್ಕೆ ಇವೆಲ್ಲ ಗುಣಗಳನ್ನು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಇದೆ. ಯಾವಾಗ ಯಾವ ಗುಣ ನಮಗೆ ಹೆಚ್ಚಾಗ್ತದ, ಯಾವ ಭಾವನೆ ನಾವು ಹೆಚ್ಚು ಮಾಡ್ತೀವಿ, ಆ ಗುಣದವ್ರು ನಾವು ಆಗ್ತೀವಿ. ಏನದ ಏನದ ಗಡಿಗೆ ಬೇಕನ? ಹ್ಞೂ.